ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಎಲ್ಲ ಸ್ನೇಹಿತರಿಗೂ ನಮಸ್ಕಾರಗಳು. ನಾನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂತ ತೋಟಕ್ಕಾಗ್ಬೋದು ಅಥವಾ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಫಾರಂಗೆ ಸದಾ ವಿಸಿಟ್ ಮಾಡ್ತಾ ಇರ್ತೀನಿ. ಎಲ್ಲೆಲ್ಲಿ ರೈತರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೋ ಅವ್ರಿಗೆ ಮಾಹಿತಿಯನ್ನು ಕೊಡೋದು, ಮಾರ್ಕೆಟ್ ಮಾಡ್ಕೊಡ್ತಕ್ಕಂಥದ್ದು, ನಾಟಿ ಕೋಳಿಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು, ನಾಟಿ ಮರಿಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು, ಮತ್ತೆ ನಾಟಿ ಕೋಳಿಗೆ ಸಂಬಂಧಿಸಿದಂತ ಯಾವುದೇ ಮಾಹಿತಿಯನ್ನ ನೀಡ್ತಾ ಇರ್ತೀನಿ. ನೀವು ಕೂಡ ನಾಟಿ ಕೋಳಿಗೆ ಸಂಬಂಧಿಸಿದಂತೆ ಮಾಹಿತಿ ಬೇಕು ಅಂತಂದ್ರೆ ನಮ್ಮ G N C Nati brand YouTube channel ಅನ್ನ ಸಂಪರ್ಕಿಸಿ, ಮತ್ತೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸದಾ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇರಿ. ಇಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದು ಹೇಗೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಿ ನಿರ್ವಹಣೆ ಮಾಡೋದು ಹೇಗೆ, ಮತ್ತೆ ಇದನ್ನ ಮಾರ್ಕೆಟ್ ಮಾಡೋದು ಹೇಗೆ, ಮತ್ತೆ ಯಾವ ಟೈಪ್ ಅಲ್ಲಿ ಮಾರ್ಕೆಟ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾರ್ಕೆಟ್ ಮಾಡಬೇಕು, ನಾಟಿ ಮೊಟ್ಟೆಗಳನ್ನ ಹೇಗೆ ಮಾರ್ಕೆಟ್ ಮಾಡಬೇಕು ಎಂಬತಕ್ಕಂಥ ಎಲ್ಲಾ ವಿಚಾರವನ್ನ ನಮ್ಮ ಯೂಟ್ಯೂಬ್ ಚಾನಲ್ ನೀಡ್ತಾ ಇರ್ತೀನಿ. ಇಲ್ಲಿ ನಾನು ಒಂದು ಗ್ರಾಮಕ್ಕೆ ಬಂದೆ, ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿ, ಕೊತ್ನಳ್ಳಿ ಎಂಬತಕ್ಕಂಥ ಗ್ರಾಮದಲ್ಲಿ ಭಾನುಪ್ರಕಾಶ್ ಅಂತ ಒಬ್ಬ ಯುವ ರೈತರು ಈ ಒಂದು ಬಿ ವಿ ತ್ರೀ ಏಯ್ಟಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ. ಇವರು ಪ್ರತಿನಿತ್ಯ ಮೊಟ್ಟೆಗಳನ್ನ ಮಾರಾಟ ಮಾಡ್ತಾರೆ. ಆ ಉತ್ತಮವಾದಂತ ಈ ಬಿ ವಿ ತ್ರೀ ಏಯ್ಟಿ ಮೊಟ್ಟೆಗಳನ್ನ ಮಾರಾಟ ಮಾಡ್ತಾರೆ. ನಿಮ್ಗೇನಾದ್ರೂ ನಾಟಿ ಮೊಟ್ಟೆಗಳು ಬೇಕು ಅಂತಂದ್ರೆ, ಬಿ ವಿ ತ್ರೀ ಏಯ್ಟಿ ಮೊಟ್ಟೆಗಳು ಬೇಕು ಅಂತಂತಂದ್ರೆ ನಮ್ಮ ಭಾನುಪ್ರಕಾಶ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಇವರು ಒಂದು ಚಿಕನ್ ಶಾಪ್ ಕೂಡ ಮಾಡಿದ್ದಾರೆ ಮದ್ದೂರು ತಾಲೂಕ್ನಲ್ಲಿ, ಎಲ್ I C ಆಫೀ ಆಫೀಸ್ ಹತ್ರ ನಿಯರ್ ಅಲ್ಲಿ ಇವರು ಒಂದು ಚಿಕನ್ ಶಾಪ್ ಕೂಡ ಇದೆ. ಅಲ್ಲಿ ನಿಮ್ಗೆ ನಾಟಿ ಮೊಟ್ಟೆಗಳು ದೊರೆಯುತ್ತವೆ, ಮತ್ತೆ ಈ ಬಿ ವಿ ತ್ರೀ ಏಯ್ಟಿ ಮೊಟ್ಟೆಗಳು ಕೂಡ ದೊರೆಯುತ್ತವೆ. ಈ ಒಂದು ನಮ್ಮ ಭಾನುಪ್ರಕಾಶ್ ರವರು ಯಾವ ತರ ಈ ಒಂದು ನಾಟಿ ಕೋಳಿ ಸಾಕಾಣಿಕೆಯನ್ನ ಗೂಡ್ ಮಾಡ್ಕೊಂಡಿದ್ದಾರೆ, ಸರಳವಾಗಿ ತಮ್ಮ ಒಂದು ಜಾಗದಲ್ಲಿ ಇರ್ತಕ್ಕಂತ ಒಂದು ಹತ್ತು ಎಂಟು ಹತ್ತು ಕುಂಟೆನಲ್ಲೇ ಈ ಒಂದು ಸರಳವಾದಂತ ಸೀಟ್ ಹಾಕೊಂಡು ಈ ತರದಲ್ಲಿ ಮೆಸ್ ಹಾಕೊಂಡು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಇವರು ಹೇಗ್ ಸಾಕಾಣಿಕೆ ಮಾಡ್ತಾರೆ, ಇವ್ರ ಜಾಗ ಹೇಗಿದೆ ಎಂಬತಕ್ಕಂಥದನ್ನ ನೋಡೋಣ ಬನ್ನಿ. ಈ ತರದಲ್ಲಿ ಒಂದು ಹತ್ತು ಹದಿನೈದು ಕುಂಟೆ ಖಾಲಿ ಪ್ಲೇಸ್ ಇದೆ. ಆ ಮನೆ ಹತ್ರನೇ, ನಿಯರ್ ಮನೆ ಹತ್ರನೇ ಇದೆ. ನಿಯರ್ ನಲ್ಲಿ ಇವರು ತೆಂಗನ್ನ ಹಾಕೊಂಡಿದ್ದಾರೆ. ಈ ತರ ತೆಂಗು ಹಾಕೊಂಡು ತೆಂಗು ತೆಂಗನ್ನ ಹಾಕೊಂಡು ಇದರಲ್ಲಿ ಹಲವಾರು ಪರಂಗಿ ಗಿಡಗಳಾಗ್ಬೋದು, ಸೀಬೆ ಆಗ್ಬೋದು, ತದನಂತರದಲ್ಲಿ ಕೆಲವೊಂದು ಹಣ್ಣಿನ ಗಿಡಗಳನ್ನು ಕೂಡ ಈಗ ನೆಟ್ಟಿದ್ದಾರೆ. ನಿಂಬೆ ಗಿಡ ಕೂಡ ಇದೆ. ಅಂದ್ರೆ ನಾವು ನಮ್ಮ ಒಂದು ಆ ಸಣ್ಣ ಒಂದು ಜಾಗ ಇದ್ರೂ ಕೂಡ ನಾಟಿ ಕೋಳಿಗಳನ್ನ ಹೇಗ್ ಸಾಕಾಣಿಕೆ ಮಾಡಬಹುದು, ಮತ್ತೆ ಆ ಸಾಕಾಣಿಕೆಯನ್ನ ಹೇಗ್ ಮಾಡಿ ಆ ಅನುಕೂಲವನ್ನ ಪಡ್ಕೋಬಹುದು ಎಂಬತಕ್ಕಂಥದ್ದನ್ನ ನಾನು ತಿಳಿಸ್ತಾ ಹೋಗ್ತಾ ಇರ್ತೀನಿ. ನೋಡಿ, ಈ ಕಡೆ ನುಗ್ಗೆ ಗಿಡಗಳನ್ನು ಹಾಕೊಂಡಿದ್ದಾರೆ. ಈ ತರದಲ್ಲಿ ಇವರು ಒಂದು ಬೈಲಿಗೆ ನಾಟಿ ಕೋಳಿಗಳನ್ನ ಬಿಟ್ಬಿಡ್ತಾರೆ. ಈ ಒಂದು ನಿಂಬೆ ಗಿಡಗಳನ್ನು ಹಾಕೊಂಡಿದ್ದಾರೆ. ನೋಡಿ, ಈ ಎಲ್ಲಾ ತರದಲ್ಲಿ ತೋಟಗಾರಿಕೆಯನ್ನ ನಾವು ಮಾಡ್ಕೊಂಡ್ರೆ ಏನ್ ಅನುಕೂಲ ಅಂತಂತಂದ್ರೆ ಒಂದರಿಂದ ಒಂದು ಅನುಕೂಲ ಆಗ್ತದೆ. ಯಾಕೆ ಅಂತಂದ್ರೆ ಇದ್ ಜೊತೆ ಕೋಳಿ ಸಾಕಾಣಿಕೆಯ ಜೊತೆ ಜೊತೆಗೆ ಈ ತರದಲ್ಲಿ ನಾವು ತೋಟಗಾರಿಕೆಯನ್ನ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಕೋಳಿಗಳಿಗೆ ರಕ್ಷಣೆ ಇದ್ದಂಗೆ, ಅಂದ್ರೆ ನೆರಳಾಗ್ತವೆ. ಬೇಸಿಗೆ ಟೈಮ್ ನಲ್ಲಿ ಕೋಳಿಗಳು ನೆರಳಾಗ್ತವೆ, ಕೋಳಿಗಳಿಗೆ ನೆರಳಾಗ್ತದೆ. ಈ ನೆರಳಿಂದ ಕೋಳಿಗಳು ಹೆಚ್ಚಿನ ಒಂದು ಮಟ್ಟದಲ್ಲಿ ತಾಪಮಾನವನ್ನ ಒಳಪಡಲು ಸಾಧ್ಯ ಆಗೋದಿಲ್ಲ. ಈ ತರದಲ್ಲಿ ನುಗ್ಗೆ ಗಿಡ ಹಾಕೊಂಡಿದ್ದಾರೆ. ಆದ್ರೆ ಈ ನುಗ್ಗೆ ಗಿಡದಿಂದ ಎರಡು ಮೂರು ಆದಾಯ ಇದೆ. ಒಂದು, ಈ ನುಗ್ಗೆ ಸೊಪ್ಪನ್ನ ಕೋಳಿಗೆ ಕೊಡ್ಬೋದು, ಅಂದ್ರೆ ಇದು ಕೂಡ ಒಂದು ಮೇವಿನ ಮೂಲ ಆಗ್ತದೆ. ಮತ್ತೆ ನುಗ್ಗೆಕಾಯಿಯನ್ನ ಮಾರಾಟ ಮಾಡಬಹುದು, ನುಗ್ಗೆ ಸೊಪ್ಪನ್ನು ಕೂಡ ಮಾರಾಟ ಮಾಡಬಹುದು. ಈ ತರದಲ್ಲಿ ರೈತರು ಬಹು ಬೆಳೆಗಳನ್ನ ಮಾಡ್ಕೋಬೇಕು. ಕೇವಲ ನಾಟಿ ಕೋಳಿ ಸಾಕಾಣಿಕೆ ಒಂದೇ ಅಲ್ಲ, ಅದರ ಜೊತೆ ಜೊತೆಗೆ ನಾವು ಈ ತರದಲ್ಲಿ ತೋಟಗಾರಿಕೆಯನ್ನ ಮಾಡ್ಕೊಂಡ್ರೆ ಇದು ಕೂಡ ಒಂದು ಕೋಳಿಗೆ ಮೇವಾಗುತ್ತೆ. ತದನಂತರದಲ್ಲಿ ಅದು ಕೂಡ ಒಂದು ರೀತಿ ನಮ್ಗೆ ಆದಾಯವನ್ನ ತಂದು ಕೊಡುತ್ತೆ. ನೋಡಿ, ಕೋಳಿಗಳು ಕೆರ್ಕೊಂಡು ತಿಂತಾ ಇದಾವೆ ಅಂದ್ರೆ ಆ ಒಂದು ಕಳೆಯನ್ನ ನಾಶ ಮಾಡ್ತಕ್ಕಂಥ ಆಳುಗಳಿದ್ದಾಗೆ. ನಾವೇನಾದ್ರೂ ಒಂದು ಆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ರೆ ಈ ತೋಟಗಾರಿಕೆಯಲ್ಲಿ ಮತ್ತೊಂದು ಪ್ರಯೋಜನ ಏನು ಅಂತ ಅಂತಂತಂದ್ರೆ, ಇಲ್ಲಿರ್ತಕ್ಕಂಥ ಹುಳ ಉಪ್ಟೆಗಳ ತಿನ್ನುವ ಜೊತೆಗೆ ಅಲ್ಲಿ ಬರ್ತಕ್ಕಂಥ ಕಳೆಯನ್ನ, ಹುಲ್ಲುಗಳನ್ನ, ಮತ್ತೆ ಏನ್ ಸತ್ಯಗಳು ಬರ್ತವೆ ಅವುಗಳನ್ನ ತಿಂದಾಕೋದ್ರಿಂದ ನಮ್ಗೆ ಅದು ಒಂದು ಅನುಕೂಲ ಆಗ್ತದೆ. ಹಾಗಾಗಿ ಹೆಚ್ಚಿನ ರೈತರು ಸಮಗ್ರ ಬೆಳೆಗಳನ್ನ ಮಾಡ್ಕೊಂಡು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು. ಈ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡುವ ಜೊತೆಗೆ ನಮ್ಮ ಮನೆಗಾಗುವಷ್ಟ ಮೊಟ್ಟೆ ಕೋಳಿಗಳು ದೊರೆಯುತ್ತದೆ. ತದನಂತರದಲ್ಲಿ ಹೆಚ್ಚಿನ ಒಂದು ಕೋಳಿಯನ್ನ, ಮೊಟ್ಟೆಯನ್ನ ನಾವು ಬೇರೆಯವರಿಗೆ ಮಾರಾಟ ಮಾಡಿ ಅದರಿಂದ ಕೂಡ ಆದಾಯವನ್ನ ಹೊಂದ್ಬೋದು. ಹಾಗಾಗಿ ನೀವು ಇರ್ತಕ್ಕಂಥ ಒಂದು ಪ್ರದೇಶದಲ್ಲೇ ಈ ಸಮಗ್ರ ಬೆಳೆಗಳನ್ನ ಮಾಡ್ಕೊಂಡು ನೀವು ಆರ್ಥಿಕತೆಯನ್ನ ಹೊಂದಿ, ತದನಂತರದಲ್ಲಿ ಒಂದು ಸಮಗ್ರ ಬೆಳೆಗಳಲ್ಲಿ ಯಾವುದಾದ್ರೂ ಒಂದು ಬೆಳೆ ಒಂದು ಬೆಲೆ ಸಿಕ್ಕೇ ಸಿಕ್ಕಿರ್ತದೆ, ಅದು ಕೂಡ ಒಂದು ಆದಾಯ ಆಗ್ತದೆ. ಹಲವಾರು ರೈತರು ನಾಟಿ ಕೋಳಿ ಒಂದನ್ನೇ ಮೂಲವಾಗಿ ಸಾಕಾಣಿಕೆ ಮಾಡಬೇಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕೆ ಅಂತಂತಂದ್ರೆ ಅದ್ರ ಜೊತೆ ಜೊತೆಗೆ ತೋಟಗಾರಿಕೆಯ ಜೊತೆಯಲ್ಲಿ ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ನಮ್ಗೆ ಬಲು ಪ್ರಯೋಜನ ಇರುತ್ತೆ. ಹಾಗಾಗಿ ನಿಮ್ಗೆ ಏನಾದ್ರೂ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಅಥವಾ ನಾಟಿ ಕೋಳಿ ಮೊಟ್ಟೆ ಬೇಕು ಅಂತಂದ್ರೆ ಅಥವಾ ನಾಟಿ ಕೋಳಿಗೆ ಸಂಬಂಧಿಸಿದಂತೆ ಯಾವುದೇ ಮಾಹಿತಿ ನಿಮ್ಗೆ ಬೇಕು ಅಂತಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಂಪರ್ಕಿಸಿ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸದಾ ನಮ್ಮನ್ನ ಬೆಂಬಲಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.